ಉತ್ಪಾದಕರಿಗೆ ಅನ್ಸ್ಬಿಟ್ಟಿದೆ ಸಿದ್ದರಾಮಯ್ಯನವರು ಏನು ಮಾಡಲ್ಲ ಸಿದ್ದಪ್ಪ.
ಮಾತಾಡಿ ಫಸ್ಟ್ ಟೈಮ್.
ಭಾನುವಾರ ಕರ್ನಾಟಕದಲ್ಲಿ ಮತ್ತೊಂದು ಈ PFI popular front ಬೆಲೆ ಇಲ್ಲ, ಸೇಫ್ಟಿ ಇಲ್ಲ. ಇದನ್ನ ಹಲವಾರು ಬಾರಿ ನಾವು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ್ರು. ಇವತ್ತು ಕೂಡ ವಿಜಯೇಂದ್ರ ಅವರು ವಿಧಾನಸಭೆಯಲ್ಲಿ ಚರ್ಚೆ ಆಯ್ತು ಇದನ್ನು ಕೂಡ. ಆದರೂ ಕೂಡ ಕಾಂಗ್ರೆಸ್ ಎಲ್ಲ ಒಂದ್ ಕಡೆ ಮುಸ್ಲಿಂ ಈ ಭಯೋತ್ಪಾದಕರಿಗೆ ಅನ್ಸ್ಬಿಟ್ಟಿದೆ, ಸಿದ್ದರಾಮಯ್ಯನವರು ಏನು ಮಾಡಲ್ಲ, ನಮ್ಮ ಪರವಾಗಿರ್ತಾರೆ ಅಂತ ಅನ್ಸ್ಬಿಟ್ಟಿದೆ. ಅದಕ್ಕೆ ಇಡೀ ರಾಜ್ಯದಲ್ಲಿ ಈ ತರ ಘಟನೆಗಳು ರಿಪೀಟ್ ಆಗ್ತಾ ಇದೆ. ಪೊಲೀಸ್ ಇಲಾಖೆ ಅಂತ ಅಂದು ಈ ಮುಸ್ಲಿಮರು ಅಂದ್ರೆ ಮುಟ್ಟಕ್ಕೆ ಹೋಗಲ್ಲ, ಕೇಸ್ ಹಾಕಕ್ಕೆ ಹೋಗಲ್ಲ. ಆ ಪರಿಸ್ಥಿತಿಗೆ ಇವತ್ತು ಕರ್ನಾಟಕ ಇದೆ. ಕರ್ನಾಟಕದ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ, ಗೃಹ ಸಚಿವರು ಎಲ್ಲರೂ ಕೂಡ ಒಂದ್ ರೀತಿ ಹಿಂದೂಗಳ ಕೊಲೆ ಆಗ್ತಾ ಇದ್ರು ಕೂಡ ಮೌನ ವಹಿಸಿದ್ದಾರೆ. ಅದಕ್ಕೆ ಇವತ್ತು ನಾವು ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿ ಮಾಡಿದ್ದೀರಿ. ನ್ಯಾಯ ಕೊಡಿಸಿ, ಆ ಕುಟುಂಬ ಬಡ ಕುಟುಂಬ ಅವರು, ಅವರಿಗೆ ಪರಿಹಾರ ಕೊಡಿಸಿ, ST ಜನಾಂಗ ಅವರು ಪರಿಹಾರ ಕೊಡಿಸಿ, ನ್ಯಾಚುರಲ್ ಆಗಿ ಅವರಿಗೆ ಪರಿಹಾರ ಕೊಡಬೇಕು SC ST SC ಮತ್ತು ST ಜನಾಂಗಕ್ಕೆ. ಅದಕ್ಕಿಂತ ಹೆಚ್ಚಿನ ಪರಿಹಾರವನ್ನ ಕೊಡಿಸಿ ಮತ್ತು ಕೆಲಸ ಕೊಡಿಸಿ ಅವರಿಗೆ ಅವರ ಜೀವನ ನಡೆಯುವಂತದಕ್ಕೆ ಅವಕಾಶ ಮಾಡಿಕೊಡಿ ಅನ್ನೋ ವಿನಂತಿಯನ್ನ ಮಾಡಿದಿರಿ. ಗವರ್ನರ್ ಅವರು ಸಕಾರವಾಗಿ ಸ್ಪಂದಿಸಿದ್ದಾರೆ. ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆ. ಅದಕ್ಕೋಸ್ಕರ ಗವರ್ನರ್ ಹತ್ರ ಬಂದಿದ್ದೀರಿ.
ಆಗ ಸಂಜೆ 7:30ಗೆ ಕೊಪ್ಪಳ ನಗರದಲ್ಲಿ ಮಸೀದಿ ಮುಂಭಾಗದಲ್ಲಿ ಗವಿಸಿದ್ದಪ್ಪ ನಾಯಕನ 27 ವರ್ಷದ ಒಬ್ಬ ತರುಣ ಹಿಂದೂ ಕಾರ್ಯಕರ್ತ, ಅವನೊಂದು ಬರ್ಬರ ಹತ್ಯೆ ನಡೆದೋಯ್ತು. ಕಾರಣ ಏನು? ಹತ್ಯೆಗೆ ಕಾರಣ ಏನು ಅಂತ ಹೇಳಿದ್ರೆ, ವಾಲ್ಮೀಕಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಗವಿಸಿದ್ದಪ್ಪ ನಾಯಕ ಒಬ್ಬ ಮುಸಲ್ಮಾನ್ ಹೆಣ್ಮಗಳ ಜೊತೆ ಪ್ರೇಮಿಸ್ತಿದ್ದ ಅಂತಕ್ಕಂಥದ್ದು ಒಂದೇ ಒಂದು ಕಾರಣ. ಯಾರು ಸಾದಿಕ್ ಹುಸೇನ್ ಕೊಲೆ ಮಾಡುವ ಹಿಂದಿನ ದಿನ ತಲ್ವಾರನ್ನ ಕೈಯಲ್ಲಿ ಹಿಡ್ಕೊಂಡು ರೀಲ್ಸ್ಗಳನ್ನ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ, ಮಾರನೇ ದಿನ ಸಂಜೆ 7:30ಗೆ ಇಡೀ ದೇಶಕ್ಕೆ, ಇಡೀ ಜಗತ್ತಿಗೆ ಗೊತ್ತಾಗ್ಬೇಕು ಯಾವ ರೀತಿ ನಾವು ಕೊಲೆ ಮಾಡ್ತಾ ಇದೀವಿ ಅಂತೇಳಿ, ಆ ರೀತಿ ಗೊತ್ತಾಗ್ಬೇಕು ಅನ್ನುವ ದುರುದ್ದೇಶ ಇಟ್ಕೊಂಡೆ, ಅಂದ್ರೆ ನಾಗರಿಕ ಸಮಾಜ ಭಯಭೀತರಾಗಬೇಕು. ಆ ರೀತಿ ಮಸೀದಿ ಎದುರುಗಡೆ ಸಾದಿಕ್ ಹುಸೇನ್ ಮತ್ತೆ ಇವರು 3-4 ಜನ ಸೇರ್ಕೊಂಡು ತಲ್ವಾರನ್ನ ತಗೊಂಡ್ಕೊಂಡು ಕೊಚ್ಚಿ ಕೊಚ್ಚಿ ಹಾಕಿರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ನೋಡಿದಿರಿ, ಕೇಳಿದಿರಿ.
ಇಂಥ ಬರ್ಬರ ಹತ್ಯೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಸರ್ವೇ ಸಾಮಾನ್ಯ ಆಗಿದೆ. ಮಂಗಳೂರಿನಲ್ಲಿ ಯಾವ ರೀತಿ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣ, ಅದೇ ರೀತಿ ಇದು ಕೂಡ ಹತ್ಯೆ ಆಗಿರುವಂತದ್ದು. ಇಷ್ಟಾದ್ರೂ ಸಹ ಇವತ್ತು ಅಲ್ಲಿರ್ತಕ್ಕಂಥ SP ಅವರು ಕೂಡ ದಿನಕ್ಕೊಂದೊಂದು ಹೇಳಿಕೆಯನ್ನು ನೀಡ್ತಾ ಇದ್ರು. ಅಲ್ಲಿ ವಾಲ್ಮೀಕಿ ಸಮುದಾಯದಿಂದ ಬಂದ್ಗೆ ಕರೆ ಕೊಟ್ಟು, ಹಿಂದೂ ಸಂಘಟನೆಗಳು ಬಂದ್ಗೆ ಕರೆ ಕೊಟ್ಟಂತ ಸಂದರ್ಭದಲ್ಲಿ ಅವಾಗ ಪೊಲೀಸ್ ಇಲಾಖೆಯವರು ಎಚ್ಚೆತ್ಕೊಂಡು ಇಬ್ರು ಮೂರು ಜನನ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಒಂದು ಅಪಾಪ ಅವರ ಗವಿಸಿದ್ದಪ್ಪ ತಂದೆ, ಗವಿಸಿದ್ದಪ್ಪ ನಾಯಕ ಅವರ ತಂದೆ ನಿಂಗಪ್ಪನವರು ಮತ್ತೆ ಅವರ ತಾಯಿ ದೇವಮ್ಮನವರು, ಪಾಪ ಇವರಿಗೆ ಇನ್ನೂ 3 ಜನ ಹೆಣ್ಮಕ್ಳಿದ್ದಾರೆ. ಇವತ್ತು ಭಯಭೀತರಾಗಿದ್ದಾರೆ. ಅವರ ಅಪೇಕ್ಷೆನೂ ಕೂಡ ಇವತ್ತು ಈ ಪೊಲೀಸ್ ತನಿಖೆ ಸರಿಯಾದ ರೀತಿಯಲ್ಲಿ ಆಗೋದಕ್ಕೆ ಸಾಧ್ಯ ಇಲ್ಲ, ಪೊಲೀಸ್ ಇಲಾಖೆ ಮೇಲೆ ವಿಶ್ವಾಸ ಇಲ್ಲ, ರಾಜಕೀಯ ಒತ್ತಡಕ್ಕೆ ಪೊಲೀಸ್ ಅಧಿಕಾರಿಗಳು ಮಣಿತಾ ಇದ್ದಾರೆ. ಹಾಗಾಗಿ ಇದು ಸಿಬಿಐ ತನಿಖೆ ಆಗಬೇಕು ಇಲ್ಲ ಎನ್ಐಎ ತನಿಖೆ ಆಗಬೇಕು ಅಂತೇಳಿ ಅವರ ಅಪೇಕ್ಷೆನೂ ಕೂಡ ಇದ್ದಂತ ಸಂದರ್ಭದಲ್ಲಿ ಇವತ್ತು ನಾನು ಸದನದಲ್ಲೂ ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೇನೆ. ನಮ್ಮ ಹಿರಿಯರ ಮಾಜಿ ಸಚಿವರ ಇರ್ತಕ್ಕಂಥ ಶ್ರೀರಾಮುಲು ಅವರು ಸಹ ಅವತ್ತು ಕೊಪ್ಪಳಕ್ಕೆ ಹೋಗಿ ಕುಟುಂಬದ ಸದಸ್ಯರನ್ನು ಕೂಡ ಭೇಟಿ ಮಾಡಿದ್ರು. ರಾಜುಗೌಡರು, ಶಿವನಗೌಡ ನಾಯಕ್ ಅವರು, ಜನಾರ್ದನ್ ರೆಡ್ಡಿ ಅವರು ಎಲ್ಲರೂ ಕೂಡ ಹೋಗಿ ಭೇಟಿ ಮಾಡಿದ್ದಾರೆ. ನಾವು ಇವತ್ತು ರಾಜ್ಯಪಾಲರನ್ನ ಭೇಟಿ ಮಾಡಿರುವಂತ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಈ ರೀತಿ ಗಂಭೀರವಾಗಿರ್ತಕ್ಕಂಥ ವಿಚಾರ ಯಾವತ್ತೂ ಕೂಡ ಇಂಥ ವಿಚಾರಗಳನ್ನ, ಕೊಲೆಗಳನ್ನ ತಲೆ ಕೆಡಿಸ್ಕೊಂಡಿಲ್ಲ. ಹಾಗಾಗನೇ ಪೊಲೀಸ್ ಇಲಾಖೆ ಬಗ್ಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಇಂಥ ಕೊಲೆಗಡಕರಿಗೆ ವಿಪರೀತ ವಿಶ್ವಾಸ ಇದೆ. ಹಾಗಾಗಿ ಒಂದ್ ರೀತಿ ಈ ರೀತಿ ಸರಣಿ ಕೊಲೆಗಳು ಇವತ್ತು ಮಂಗಳೂರು ಆಯ್ತು, ರಾಜ್ಯದ ಬೇರೆ ಬೇರೆ ಕಡೆ ಆಯ್ತು, ಇವತ್ತು ಕೊಪ್ಪಳಕ್ಕೂ ಕೂಡ ಇವತ್ತು ಕೊಪ್ಪಳದಲ್ಲೂ ಕೂಡ ಆಗಿರ್ತಕ್ಕಂಥದ್ದು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಮಾನ್ಯ ರಾಜ್ಯಪಾಲರನ್ನು ನಾವೆಲ್ಲರೂ ಸಹ, ಮಾನ್ಯ ವಿರೋಧ ಪಕ್ಷದ ನಾಯಕರು, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ನಮ್ಮ ಸುರೇಶ್ ಗೌಡ ಅವರು ಕೂಡ ಬಂದಿದ್ದಾರೆ, ಶಾಸಕರು ಮತ್ತು ಕೂಡ ಬಂದಿದ್ದಾರೆ, ಜೆಡಿಎಸ್ ಪಕ್ಷ ಶಾಸಕರು ಕೂಡ. ನಾವು ರಾಜ್ಯಪಾಲರಲ್ಲಿ ಆಗ್ರಹ ಮಾಡಿರ್ತಕ್ಕಂಥದ್ದು ಪರಿಹಾರ ಕೊಡ್ಲೇಬೇಕಾಗ್ತದೆ ಸರ್ಕಾರ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ನಾವು ಸರ್ಕಾರ ಆಗ್ರಹ ಮಾಡಿದ್ದೇವೆ. ಬಡ ಕುಟುಂಬ ಆಗಿರೋದ್ರಿಂದ ಕಾನೂನಿನ ಪ್ರಕಾರ 2 ಎಕರೆ ಜಮೀನನ್ನು ಕೂಡ ಕುಟುಂಬಕ್ಕೆ ಕೊಡಬೇಕು, ಕನಿಷ್ಠ 50 ಲಕ್ಷ ಪರಿಹಾರವನ್ನು ಕೊಡಬೇಕು. 3 ಜನ ಹೆಣ್ಮಕ್ಳಿದ್ದಾರೆ ಪಾಪ, ಕನಿಷ್ಠ 50 ಲಕ್ಷ ಪರಿಹಾರ ಕೊಡಬೇಕು. ಆ ಕುಟುಂಬದ ಒಬ್ಬರು ಸದಸ್ಯರಿಗೆ ಒಂದು ಸರ್ಕಾರಿ ನೌಕರಿನೂ ಕೊಡಬೇಕು. ಇದರ ಜೊತೆ ಜೊತೆಗೆ ಇವತ್ತು ಈ ತನಿಖೆ ಸಮಗ್ರವಾಗಿ ತನಿಖೆ ಆಗಬೇಕು, ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಈ ಘಟನೆಗಳು ಪುನರಾವರ್ತನೆ ಆಗಬಾರ್ದು ಅಂತ ಹೇಳಿದ್ರೆ ಇದು NIA ಇಂದನೇ ಸೂಕ್ತವಾಗಿರ್ತಕ್ಕಂಥ ತನಿಖೆ ಆಗಬೇಕು. ಆಗ ಮಾತ್ರ ಇದು ನ್ಯಾಯ ಸಿಗ್ತದೆ, ರಾಜ್ಯಕ್ಕೆ ಒಂದು ಸಂದೇಶ ಹೋಗ್ತದೆ. ಆ ನಿಟ್ಟಿನಲ್ಲಿ ಮಾನ್ಯ ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿ ಸರ್ಕಾರದ ಮೇಲೆ ಒತ್ತಡವನ್ನ ಹೇರಬೇಕು ಅಂತೇಳಿ ನಾವು ಮನವಿಯನ್ನು ಕೂಡ ಮಾಡಿದ್ದೇವೆ.
ಕುಟುಂಬದವರು ಕಾಂಗ್ರೆಸ್ ಕಾರ್ಯಕರ್ತರಾಗಿದ್ದಾರೆ, ಅವ್ರನ್ನ ಹಿಂದೂ ಕಾರ್ಯಕರ್ತ ಬಿಂಬಿಸುವಂತ ಪ್ರಯತ್ನಗಳು ಮಾಡ್ತಾ ಇದ್ದಾರೆ.
ನೋಡಿ, ಬಿಜೆಪಿ ಇರಲಿ, ಜೆಡಿಎಸ್ ಇರಲಿ, ಕಾಂಗ್ರೆಸ್ ಇರಲಿ, ಬೇರೆ ಪಕ್ಷದಲ್ಲಿ ಹಿಂದೂ ಕಾರ್ಯಕರ್ತರು ಇರಬಾರ್ದು ಅಂತೇನಿಲ್ಲ. ಅವತ್ತು ಕೊಲೆ ಆದಂತ ಸಂದರ್ಭದಲ್ಲಿ ಏನು ಬಂದಿಗೆ ಕಾಲ್ ಫಾರ್ ಮಾಡಿದಾಗ ಕಾಂಗ್ರೆಸ್ ಪಕ್ಷದ ಶಾಸಕರು ಕೂಡ ಅಲ್ಲಿ ಬಂದು ಆ ಕುಟುಂಬಕ್ಕೆ ಕೇಸರಿ ಶಾಲನ್ನು ಕೂಡ ಹಾಕಿದ್ದಾರೆ. ಬೇರೆ ಪಕ್ಷದಲ್ಲಿ ಹಿಂದೂ ಕಾರ್ಯಕರ್ತರು ಇರಬಾರ್ದು ಅಂತೇನಿಲ್ಲ. ಹಾಗಾಗಿ ಇದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲೂ ಸುದ್ದಿ ಆಗಿದೆ. ಹಾಗಾಗಿ ರಾಜ್ಯ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ. ಆಗ ನಾವು ಒತ್ತಡವನ್ನು ಹೇರ್ತಾ ಇದ್ದೇವೆ.
सर, राज्यपाल जी के सामने आपने क्या क्या डिमांड रखी?
ಮತ್ತೊಂದು ವಿಚಾರ ಇವತ್ತು ನಾವು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ಸ್ಮಾರ್ಟ್ ಮೀಟರ್ ವಿಚಾರದಲ್ಲಿ ಇಡೀ ರಾಜ್ಯಾದ್ಯಂತ ಸುದ್ದಿ ಆಗಿದೆ. ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಕೊಳ್ಳೆ ಹೊಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ, ಲೂಟಿ ಹೊಡೆಯತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವು ಹಾಗಾಗಿ ಇವತ್ತು ರಾಜ್ಯಪಾಲರಿಗೆ ಮತ್ತೊಮ್ಮೆ ಮನವಿ ಮಾಡಿದ್ದೇವೆ. ಹಿಂದೇನು ಮಾನ್ಯ ವಿರೋಧ ಪಕ್ಷದ ನಾಯಕರು ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ರಾಜ್ಯಪಾಲರನ್ನ ಭೇಟಿ ಮಾಡಿದ್ದಕ್ಕೆ ಏನು ಸಚಿವರ ವಿರುದ್ಧ ಏನು prosecution for sanction, sanction for prosecution ಕೊಡಬೇಕು ಅಂತೇಳಿ ಮನವಿಯನ್ನು ಕೂಡ ಮಾಡಿದ್ವಿ, ಅದನ್ನು ಮಾಡಿದ್ದೇವೆ.
ಸರ್.
ಅಣ್ಣ ಇಲ್ಲಿ ನಿಮ್ಮ ಮಧ್ಯದಲ್ಲಿ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರು, ಶಾಸಕರು, ಎಲ್ಲ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಸೇರಿ ಇವತ್ತೇನು ಕೊಪ್ಪಳದಲ್ಲಿ ನಡೆದಂತ ಗವಿಸಿದ್ದಪ್ಪರ ಹತ್ಯೆ ವಿಚಾರದಲ್ಲಿ ಮಾನ್ಯ ರಾಜ್ಯಪಾಲರನ್ನು ಕಂಡು ನಮ್ಮೆಲ್ಲರೂ ಒತ್ತಾಯ, ಇವತ್ತು ಜೆಡಿಎಸ್ ಪಕ್ಷ ಮತ್ತು ಬಿಜೆಪಿ ಪಾರ್ಟಿಯಿಂದ ಎಲ್ಲರೂ ಕೂಡ ಒಂದೇ ಒಂದು ಒತ್ತಾಯ ಒಕ್ಕೂರದಿಂದ ಇದು ಎನ್ಐಗೆ ಕೊಡಬೇಕು ಅನ್ನಂತ ಒತ್ತಾಯವನ್ನು ರಾಜ್ಯಪಾಲರಿಗೆ ಮಾಡಂತ ಕೆಲಸ ಮಾಡಿದ್ದೀವಿ. ಹಂಗಾಗಿ ನಾವೆಲ್ಲರೂ ಕೂಡ ಇವತ್ತು ಹಿಂದೂ ಪರ ಕಾರ್ಯಕರ್ತರಿಗೂ ಕೊಲೆ ನಾವೆಲ್ಲರೂ ಕೂಡ ಕರಾವಳಿ ಪ್ರದೇಶದಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಇವತ್ತು ನಮ್ಮೆಲ್ಲರೂ ಕೂಡ ಆಶ್ಚರ್ಯ ಏನಂದ್ರೆ, ನಮ್ಮ ಏನು ಕರಾವಳಿ ಪ್ರದೇಶದಲ್ಲಿ ಆಗ್ತಾ ಇರುವಂತಹ ಹಿಂದೂ ಪರ ಕಾರ್ಯಕರ್ತರ ಹತ್ಯೆ ಇವತ್ತು ನಮ್ಮ ಭಾಗದಲ್ಲಿ ಕೂಡ ಇವತ್ತು ಈ ರೀತಿ ಒಂದು ಆವರಿಸಂತ ಕೆಲಸ ಇವತ್ತು ನಮ್ಮ ಭಾಗದಲ್ಲಿ ಆಗ್ತಾ ಇದೆ. ಇವತ್ತು ಬೀದರ್ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಕೊಪ್ಪಳ ಆಗಿರ್ಬೋದು, ನಾವೆಲ್ಲರೂ ಕೂಡ ಜಾತ್ಯತೀತವಾಗಿ ಎಲ್ಲರನ್ನ ಪ್ರೀತಿ ಮಾಡಂತ ಜನರು. ಇವತ್ತು ನಾವೆಲ್ಲರೂ ಕೂಡ ಜಾತ್ಯತೀತವಾಗಿ ಪ್ರೀತಿ ಮಾಡಂತ ಜನರು ಇವತ್ತು ಸರ್ಕಾರ ಬಂದ ನಂತರ ಯಾವೊಬ್ಬ ಹಿಂದೂ ಕಾರ್ಯಕರ್ತರು ಕೂಡ ಗ್ಯಾರಂಟಿ ಇಲ್ಲಾರ್ದಂತ ಪರಿಸ್ಥಿತಿ ನಾವೆಲ್ಲರೂ ಕೂಡ ಬಂದು ತಲುಪಿದ್ದೇವೆ. ಯಾಕಂದ್ರೆ ಸರ್ಕಾರ ಅನ್ನಂಥದ್ದು ಗ್ಯಾರಂಟಿಗಳ ಜೊತೆ ಹೋಗ್ತಾ ಇದೆ. ಇವತ್ತು ಗ್ಯಾರಂಟಿಗಳ ಜೊತೆ ಇವತ್ತು ಓಡಾಡ್ತಾ ಇದೆ, ಗ್ಯಾರಂಟಿಗಳ ಹಿಂದೆ ಓಡ್ತಾ ಇದಾರ. ಆದ್ರೆ ಇವತ್ತು ಎಲ್ಲಾ ರೀತಿಯಲ್ಲೂ ಕೂಡ ನೋಡ್ತಾ ಇದ್ರಿಗಿನ ಇವತ್ತು ಬಡವರು ಪ್ರಾಣಕ್ಕೆ, ಹಿಂದೂ ಪರ ಕಾರ್ಯಕರ್ತರಿಗೆ ಇವತ್ತು ಗ್ಯಾರಂಟಿ ಇಲ್ಲಾರ್ದಂತ ಪರಿಸ್ಥಿತಿ ನಾವೆಲ್ಲರೂ ಕೂಡ ಬಂದು ತಲುಪಿದ್ದೇವೆ. ಹಂಗಾಗಿ ನಾನು ಇವತ್ತು ಒಂದು ರೀತಿ ಇವತ್ತು ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್, ಗುಪ್ತಚರ ಇಲಾಖೆ ಯಾರ ಹತ್ರ ಇದೆ? ಗುಪ್ತಚರ ಇಲಾಖೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಇದೆ. ನಾನು ಇವತ್ತು ಗವಿಸಿದ್ದಪ್ಪರ ಹತ್ಯೆ ಏನಾಗಿದೆ, ಕುಟುಂಬಸ್ಥರು ಎಲ್ಲರೂ ಕೂಡ ಸೇರ್ಕೊಂಡು, ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರಣ್ಣವರು ಸೇರ್ಕೊಂಡು, ನಮ್ಮ ಹೇಮಲತಾ ನಾಯಕರು, ಅದೇ ರೀತಿ ನಮ್ಮ ಅಧ್ಯಕ್ಷರು ನಮ್ಮ ತಡಸೂರು ಬಸವರಾಜ್ ಅವರು, ನಾಗರಾಜ್ ಅವರು, ನಮ್ಮೆಲ್ಲ ಶಾಸಕರು, ನಮ್ಮ ಶರಣು ತಲಕೇರವರು ಸೇರ್ಕೊಂಡು, ಶಿವನಗೌಡರು, ರಾಜುಗೌಡರು ಎಲ್ಲರೂ ಕೂಡ ಸೇರ್ಕೊಂಡು ಇವತ್ತು ಬಂದಿರೋದು ಇಷ್ಟೇ. ಮುಖ್ಯಮಂತ್ರಿಗಳು ಗುಪ್ತಚರ ಇಲಾಖೆ ಇಂಟೆಲಿಜೆನ್ಸ್ ಅವ್ರು ಏನ್ ಹಿಡ್ಕೊಂಡಿದಾರೋ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡ್ಬೇಕು. ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ, ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡ್ಬೇಕು. ಏನು ಮುಖ್ಯಮಂತ್ರಿಗಳು ಗುಪ್ತಚರಿಯನ್ನು ನಿದ್ದೆ ಮಾಡ್ತಾ ಇದೆ ಇವತ್ತೇನ ಅವ್ರಿಗೆ ಗೊತ್ತಿಲ್ಲ. ಅವನು ಏನು ಇವತ್ತು ಸಾದಿಕನ ಅಂತನೂ ಅಲ್ಲಿ ಬಚ್ಚಿಡ್ಕೊಂಡು ಟ್ರೋಲ್ ಮಾಡ್ತಾನ, ಇವತ್ತು ಹೆಂಗ್ ಬೇಕಾದ್ರೆ ಹಂಗೆ ಮಾತಾಡ್ತಾನ, ಡ್ರಗ್ಸ್ ತಗೊಂತಾನ. ಗುಪ್ತಚರ ಇಲಾಖೆ ಇವತ್ತು ಅವ್ನು ಸಾಯ್ತಾನ, ಮರ್ಡರ್ ಮಾಡ್ತಾನ ಗೊತ್ತಿದ್ರೆ ಕೂಡ ಇವತ್ತು ಕಣ್ಣು ಮುಚ್ಕೊಂಡು ಕುಂತಿದಂದ್ರೆ ಅದು ಯಾರು ಹೊಣೆಗಾರರು? ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಹೊಣೆಗಾರರವರು. ಅವ್ರು ಹೊಣೆಗಾರಿ ಆಗಿರೋ ನಾವು ರಾಜೀನಾಮೆಯನ್ನು ಕೊಡ್ಬೇಕನ್ನೋ ಒತ್ತಾಯ ಮಾಡ್ತೀನಿ ನಾನು. ಇವತ್ತು ಇಂಟೆಲಿಜೆನ್ಸ್ ಫೇಲ್ಯೂರ್ ಕಂಪ್ಲೀಟ್ ಆಗಿ ಇವತ್ತು ಮಂಗಳೂರಲ್ಲಿ ಕೊಲೆಗಳಾಗ್ತಾ ಪ್ರತಿ ಜಿಲ್ಲೆಯಲ್ಲಿ ಕೂಡ ಬೆಳಗ್ಗೆ ಎದ್ರೆ ರಾತ್ರಿ ತನಕ ಕೂಡ ಬಂದು ಹಿಂದೂ ಪರ ಕಾರ್ಯಕರ್ತರ ಕೊಲೆ ಆಗುತ್ತೆ. ಯಾರೊಬ್ಬರು ಕೂಡ ಲೆಕ್ಕ ಮಾಡಂತ ಪರಿಸ್ಥಿತಿಯಲ್ಲಿಲ್ಲ. ಈ ಸರ್ಕಾರ ನಿದ್ದೆ ಮಾಡಬಾರ್ದಾಯ್ತು. ಇಷ್ಟೇ ಮುಗಿತಾ ಆತಂದು ಇಷ್ಟೇ ಮುಗಿತಾ? ಕೇವಲ ಇವತ್ತು ಗೃಹ ಮಂತ್ರಿಗಳಾಗಿ ನೀವೇನ್ ಮಾಡ್ತಾ ಇದ್ದೀರಿ? ಇವತ್ತು ಗವಿಸಿದ್ದಪ್ಪ ಅಂತ ಅಮಾಯಕರು ಬಹಳಷ್ಟು ಮಂದಿ ಇವತ್ತು ಬೀದಿಗೆ ಬಿದ್ದಿದ್ದಾರೆ. ಇವತ್ತು ಬಹಳಷ್ಟು ಹಿಂದೂ ಪರ ಕಾರ್ಯಕರ್ತರು ಕೊಲೆ ಆಗ್ತಾ ಇದೆ. ನೀವೇನ್ ಮಾಡ್ತಾ ಇದ್ದೀರಿ? ಇವತ್ತು ಬಂದು ನಿಮ್ದು 2.5 ವರ್ಷದಲ್ಲಿ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಎಷ್ಟು ಮಂದಿ ಹಿಂದೂ ಪರ ಕಾರ್ಯಕರ್ತರು ಕೊಲೆ ಆಗಿದ್ರೆ ನೋಡ್ರಿ. ಏನ್ ಇವತ್ತು ಗವಿಸಿದ್ದಪ್ಪರನ್ನ ನಮ್ಮ ಭಾಗದಲ್ಲಿ ಜಾತ್ಯತೀತವಾಗಿ ಬೆಳೆದಂತ ಜನರು ನಾವೆಲ್ಲರೂ ಕೂಡ, ನಾವು ಈ ಯಾವ ಜಾತಿಯನ್ನು ಕೂಡ ಇವತ್ತು ದ್ವೇಷಿಸಕ್ ಹೋಗಲ್ಲ. ಆದ್ರೆ ನಮ್ಮ ಭಾಗದಲ್ಲಿ ಇವತ್ತು ದ್ವೇಷವನ್ನು ಬೆಳೆಸಂತ ಕೆಲಸ ಮಾಡ್ತಾ ಇದಾರೆ ಇವತ್ತು ಈ ಸರ್ಕಾರ. ಇವತ್ತು ಗೃಹ ಮಂತ್ರಿಗಳ ಲೆಕ್ಕ ಇಲ್ಲ, ಗೃಹ ಮಂತ್ರಿಗಳ ಬೇಕಾಗಿಲ್ಲ. ಬೇಜವಾಬ್ದಾರಿ ಹೇಳಿಕೆಗಳನ್ನು ಗುಪ್ತಚರ ಇಲಾಖೆ ಇಟ್ಕೊಂಡು ಮುಖ್ಯಮಂತ್ರಿಗಳು ಅವ್ರ ಕುರ್ಚಿಯನ್ನು ಉಳಿಸ್ಕೋಬೇಕು. ಅವ್ರ ಕುರ್ಚಿಯನ್ನು ಉಳಿಸ್ಕೊಳ್ಳೋದು ಬಿಟ್ಟರೆ ಬೇರೆ ಏನು ಮಾಡ್ತಾ ಇಲ್ಲ ಇವತ್ತು. ಅವ್ರು ಗ್ಯಾರಂಟಿ ಒಂದೇ ಕೊಟ್ಟಿದ್ವಿ, ಗ್ಯಾರಂಟಿ ಒಂದೇ ಕೊಟ್ಟಿದ್ವಿ, ಎಷ್ಟು ಮಂದಿ ಸಾಯಿಸ್ತೀರಿ ನೀವೆಲ್ಲರೂ ಕೂಡ ಸೇರ್ಕೊಂಡು? ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದ್ದಂತ ಎಲ್ಲ ಹಿಂದೂ ಪರ ಕಾರ್ಯಕರ್ತರು ಕೊಲ್ತೀರ ನೀವು? ಏನ್ ಮಾಡ್ತಾ ಇದ್ದೀರಿ ತಾವೆಲ್ಲರೂ ಕೂಡ ಸೇರ್ಕೊಂಡು?
ಆಯ್ತು, ಇವತ್ತು ನಮ್ಮ ಜಿಲ್ಲೆಗೆ, ಬಳ್ಳಾರಿ ಜಿಲ್ಲೆಗೆ ಇವತ್ತು ಯಾರನ್ನು ಕೊಟ್ಟಿದ್ರಿ ತಾವು? ಬಳ್ಳಾರಿ ಜಿಲ್ಲೆಗೆ ಇವತ್ತು ಮಂತ್ರಿಗಳಾದಂತ ಜಮೀರ್ ಅಹಮದ್ ಅವರು ಕೊಟ್ಟಿದ್ರಿ. ಇವತ್ತು ಅದೇ ರೀತಿಯಲ್ಲಿ ಕೂಡ ವಿಜಯನಗರ ಜಿಲ್ಲೆಗೆ ಯಾರು ಕೊಟ್ಟಿದ್ರಿ? ಯಾರು ಆ ಬೀದರಿನ ನಹೀಂ ಖಾನ್, ರಹೀಂ ಖಾನ್ ಅವ್ರು ಕೊಟ್ಟಿದ್ರಿ. ನಾನು ಕೊಟ್ಟಿದ್ದಕ್ಕೋಸ್ಕರವಾಗಿ ನನ್ನ ತಪ್ಪಂದು ಹೇಳ್ತಾ ಇಲ್ಲ. ಒಂದು ಕೋಮವನ್ನು ಓಲೈಸಿಕೊಂಡ ಸಲುವಾಗಿ ನಮ್ಮ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಇವತ್ತು ಶಾಂತಿಯುತವಾದಂತ ಪ್ರದೇಶ. ಎಲ್ಲ ಜಾತಿ ಎಲ್ಲ ಧರ್ಮೀಯ ಜನರಿಗೆ ಒಂದು ಒಕ್ಕೂಟದಲ್ಲಿ ಒಕ್ಕೂಟದಿಂದ ನಾವು ಶಾಂತಿಯನ್ನು ಬಯಸಂತ ಜನರ ಅಲ್ಲಿ ಬೆಂಕಿ ಹಚ್ಚಂತ ಕೆಲಸ ತಾವೆಲ್ಲರೂ ಕೂಡ ಮಾಡ್ತಾ ಇದ್ರಿ ಇವತ್ತು. ನೋಡ್ರಿ, ನೀವು ಹೈದರಾಬಾದ್ ಕರ್ನಾಟಕದಲ್ಲಿ ಕೇವಲ ಮುಸಲ್ಮಾನರೇ ಇದ್ದಾರೆ ಅಂದೇಳಿ ಅವರು ಓಲೈಕೆ ಮಾಡ್ಬೇಕಂದೇಳಿ ಜಮೀರ್ ಖಾನ್ ಅವ್ರನ್ನ ಬಳ್ಳಾರಿ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು ಮಾಡ್ತೀರಿ. ಇವತ್ತು ರಹೀಮ್ ಖಾನ್ ಅವ್ರನ್ನ ಒಂದ್ ರೀತಿ ವಿಜಯನಗರ ಜಿಲ್ಲೆಯಲ್ಲಿ, ಅದೇ ರೀತಿ ಬಳ್ಳಾರಿ ಜಿಲ್ಲೆಯಲ್ಲಿ ಇವ್ರನ್ನ ಜಮೀರ್ ಅಹಮದ್ ಅವ್ರನ್ನ ಉಸ್ತುವಾರಿ ಮಂತ್ರಿಯಾಗಿ ಮಾಡ್ತೀರಿ. ಇವತ್ತು ನಮ್ಮ ಭಾಗದಲ್ಲಿ ಮಠಾಧೀಶರು ನೋಡ್ರಿ, ನಮ್ಮ ಭಾಗದಲ್ಲಿ ರಾಜಕಾರಣಿಗಳನ್ನು ನೋಡ್ರಿ, ಎಲ್ಲ ಜಾತಿಯನ್ನ ಪ್ರೀತಿ ಮಾಡ್ತೀವಿ. ಆದ್ರೆ ಕರಾವಳಿ ಪ್ರದೇಶದಲ್ಲಿದ್ದಂತ ಹಿಂದೂ ಪರ ಕಾರ್ಯಕರ್ತರನ್ನು ಕೊಲೆ ಆಗ್ತಾ ಇದ್ರು, ನಮ್ಮ ಭಾಗದಲ್ಲಿ ಕೂಡ ತಂದಿಟ್ಟಿದ್ರಲ್ಲ ಈ ಸ್ವಾಮಿ. ಇವತ್ತು ಮಾಡ್ರಿ, ನೀವು ಓಲೈಕೆ ರಾಜಕಾರಣ ಮಾಡ್ರಿ, ಎಷ್ಟು ದಿನ ಮಾಡ್ತೀರ ನಾವು ನೋಡ್ತೀವಿ. ಇದು ಬಹಳ ದಿನಗಳ ಕಾಲ ಉಳಿಯಕ್ ಹೋಗಲ್ಲ. ಅದಕ್ಕೋಸ್ಕರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ವಿ. ನಮ್ಮ ಅಧ್ಯಕ್ಷರು ಎಲ್ಲರೂ ಕೂಡ ಸೇರ್ಕೊಂಡು ಇವ್ರನ್ನ ತೀವ್ರವಾಗಿ ಕಳಿಸುವಂತ ಕೆಲಸ ಮಾಡ್ತೀವಿ. ಇನ್ನು ಮುಂದೆ ಕರ್ನಾಟಕ ರಾಜ್ಯದಲ್ಲಿ ಯಾವ ಹಿಂದೂ ಪರ ಕಾರ್ಯಕರ್ತರುಗಳು ಕೊಲೆ ಆಗಬಾರ್ದು. ನಾವು ಇವತ್ತಿನ ಗೃಹ ಮಂತ್ರಿಗಳನ್ನು ನಾವು ರಾಜೀನಾಮೆಯನ್ನು ಕೇಳ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳು ಕೂಡ ರಾಜೀನಾಮೆಯನ್ನು ಕೇಳಬೇಕಾಗುತ್ತೆ. ಸ್ವಾಮಿ, ನೀವು ರಾಜಣ್ಣವ್ರನ್ನ ಏನ್ ತಪ್ಪು ಮಾಡಿದ್ರು? ರಾಜಣ್ಣವ್ರನ್ನ ರಾಜೀನಾಮೆ ತಗೊಂಡಿಲ್ಲ ನಾನು. ನೀವು 2014ರಲ್ಲಿ ಯಾವ ಸರ್ಕಾರ ಇತ್ತು? ಇವತ್ತು 2014ರಲ್ಲಿ ಯಾವ ಸರ್ಕಾರ ಇತ್ತು? ಅವತ್ತು ಕೂಡ ನಿಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇತ್ತು. 2024, 25 ನಿಮ್ಮ ಸರ್ಕಾರ ಇದೆ. ನೀವು ಕತ್ತೆ ಕಾಯ್ತಿದ್ರಿ ಇವತ್ತು. ರಾಜಣ್ಣವ್ರು ಏನ್ ಹೇಳಿಕೆ ಕೊಟ್ರು? ರಾಜಣ್ಣವ್ರ ತಪ್ಪು ಹೇಳಿಕೆಯನ್ನು ಕೊಟ್ರ? ನಿಮ್ಮ ಸರ್ಕಾರ ಇರುವಂತ ಟೈಮಲ್ಲಿ ಎಲೆಕ್ಟ್ರಾನಿಕ್ ರೋಲ್ಗಳ ವಿಚಾರದಲ್ಲಿ ನೀವು ತಪ್ಪು ಮಾಡಿದ್ರೆ ಅಂತ ಹೇಳಿದಕ್ಕೋಸ್ಕರವಾಗಿ ರಾಜಣ್ಣವ್ರನ್ನ ಇವತ್ತು ರಾಜೀನಾಮೆಯನ್ನು ತಗೊಂಡ್ರಿ. ಎಲ್ಲ ಹಿಂದುಳಿದಂತ ಜಾತಿಗಳು. ಅದೇ ನಾನು ಸಿದ್ದರಾಮಯ್ಯ ಕೇಳ್ತೀನಿ, ಸ್ವಾಮಿ, ನೀನ್ ಇವತ್ತು ರಾಜಣ್ಣವ್ರನ್ನ ರಾಜೀನಾಮೆ ತಗೊಂಡಿದ್ದು, ಅದೇ ರೀತಿಯಲ್ಲಿ ಕೂಡ ನಿಮ್ಮ ಜಮೀರ್ ಖಾನ್ ಇದ್ದಿದ್ರೆ ನೀವು ತಗೊಂತಿದ್ರ? ರಾಜಣ್ಣವ್ರು ಕೇವಲ ವಾಲ್ಮೀಕಿ ಸಮುದಾಯದವನು, ಒಳ್ಳೆ ರಾಜಕಾರಣಿ, ಸಹಕಾರಿ ಸಂಘದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನು ಮಾಡಿದಂತ ವ್ಯಕ್ತಿ. ಆ ವ್ಯಕ್ತಿನ ಇವತ್ತು ರಾಜೀನಾಮೆ ತಗೊಂಡ್ರಿ. ಅದೇ ರೀತಿ ಜಮೀರ್ ಇದ್ರೆ ತಗೊಂತಿದ್ರ?
ಸಮಾಜದ ಟಾರ್ಗೆಟ್ ಆಗಿದೆ.
ಜಮೀರ್ ಅವ್ರನ್ನ ನೀವು ತಗೊಳಕ್ ಆಗ್ತಾ ಇಲ್ಲ, ತಗೊಂತಿದ್ದಿಲ್ಲ. ಯಾಕಂದ್ರೆ ಅವ್ರು ಒಂದು ಸಮುದಾಯದ ದೊಡ್ಡ ಲೀಡರ್. ಅದಕ್ಕೋಸ್ಕರವಾಗಿ ನಾವು ರಾಜಣ್ಣವ್ರ ಜೊತೆಲಿ ಇದೀವಿ. ಗವಿಸಿದ್ದಪ್ಪರ ಕುಟುಂಬಕ್ಕೆ ಇವತ್ತು NIA ಆಗಬೇಕು, ಕರ್ನಾಟಕ ರಾಜ್ಯದ ಯಾವ ಹಿಂದೂ ಪರ ಕಾರ್ಯಕರ್ತರು ಕೊಲೆ ಆಗಬಾರದು ಅನ್ನಂತ ಕಾರಣದಿಂದ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ವಿ. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ರಾಜಣ್ಣವರನ್ನು ಇವತ್ತು ಜಾತ್ಯತೀತವಾಗಿ ನಮ್ಮ ಸಮುದಾಯದ ನಾಯಕರು ನಾವೆಲ್ಲರೂ ಕೂಡ, ರಾಜೀವ್ಗೌಡರು, ನಾನು, ಜನಾರ್ದನ್ ರೆಡ್ಡಿವರು, ನಮ್ಮ ಶರಣವರು, ನಮ್ಮ ಬೆಳದಾಲವರು, ನಮ್ಮ ಉಪಮುಖ್ಯಮಂತ್ರಿ ಅಶ್ವತ್ಥ ನಾರಾಯಣರು, ದಳೇಶ್ವರಿ ಬಸವರಾಜ್ ಶರಣವರು, ನಾಗರಾಜ್ ಅವರು ಎಲ್ಲರೂ ಕೂಡ ತೀವ್ರವಾಗಿ ಖಂಡಿಸ್ತೀವಿ.
ನಾವೆಲ್ಲ ಖಂಡಿಸಿ
ರಾಜಣ್ಣವರೇ, ನಾವು ನಿಮ್ಮ ರಾಜೀನಾಮೆಯನ್ನು ತಗೊಂಡಿದ್ದಾರೆ, ಅದನ್ನು ತೀವ್ರವಾಗಿ ಖಂಡಿಸ್ತೀವಿ.
ಇಡೀ ಸಮಾಜ ನಿಮ್ಮ ಜೊತೆ
ಇಡೀ ಸಮಾಜ ರಾಜಣ್ಣವ್ರ ಜೊತೆಲಿ ನಿಲ್ತೀವಿ ನಾವೆಲ್ಲರೂ ಕೂಡ, ಪಕ್ಷಾತೀತವಾಗಿ ನಿಲ್ತೀವಿ ನಾವೆಲ್ಲರೂ ಕೂಡ ರಾಜಣ್ಣವ್ರ ಜೊತೆಲಿ.
ಪಕ್ಷಾತೀತವಾಗಿ
ಇವತ್ತು ರಾಜಣ್ಣವ್ರು ನಾನು ಅವ್ರು ಮಾಡಿದಂತ ಯಾವುದೇ ತಪ್ಪಿಲ್ಲದ್ರು ಕೂಡ ಸತ್ಯವನ್ನು ಹೇಳಿದಕ್ಕೋಸ್ಕರವಾಗಿ ಅವ್ರು ಏನು ವಜಾ ಮಾಡಿದಾರೋ, ಇವತ್ತು ಸರ್ಕಾರದಲ್ಲಿ ಯಾವ್ದು ಕೂಡ ವಜಾ ಮಾಡಂತ ತೀರ್ಮಾನಗಳು ಯಾರು ತಗೊಂಡಿಲ್ಲ. ನಾವು ನೋಡ್ತಾ ಇದ್ದೀವಿ, ವೀರೇಂದ್ರ ಪಾಟೀಲ್ ಸಂದರ್ಭದಲ್ಲಿ ವಜಾ ಮಾಡಂತ ಕೆಲಸ ಮಾಡಿದ್ರು. ಅವತ್ತು ದೇವರಾಜ ಅರಸರು ಕೂಡ ಇದೇ ರೀತಿ ಅಪಮಾನ ಮಾಡಂತ ಕೆಲಸ ಮಾಡಿದ್ರು. ಅದೇ ರೀತಿ ನಮ್ಮ ಸಮುದಾಯದ ನಾಯಕರಾದಂತ ರಾಜಣ್ಣವರು ಕೂಡ ಇದೇ ಅಪಮಾನವನ್ನು ಮಾಡಂತ ಕೆಲಸ ಮಾಡಿದ್ರ.
ನಿರಂತರವಾಗಿ ಅನ್ಯಾಯ ಮಾಡ್ತಾ ಇದ್ದಾರೆ.
ನಿರಂತರವಾಗಿ ನಮಗೆ ಆ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡ್ತಾ ಇದಾರ.
ಎಲ್ಲ 2 ವರ್ಷ
ಇವತ್ತು 2 ವರ್ಷಗಳ ಕಾಲ ನಿರಂತರವಾಗಿ ಮೋಸ ಮಾಡ್ತಾ ಇದಾರೆ ಈ ಸರ್ಕಾರ.
ನಿರಂತರವಾಗಿ ನಮ್ಮ ಸಮಾಜಕ್ಕೆ ಅನ್ಯಾಯ, ವಿಶೇಷವಾಗಿ ನಮ್ಮ ಸಮಾಜ,
ಎಲ್ಲ ವಿಶೇಷವಾಗಿ ನಮ್ಮ ಸಮುದಾಯ ಅವರಿಗೆ ಇವತ್ತು ದೊಡ್ಡ ಅನ್ಯಾಯವನ್ನು ಮಾಡಂತ ಕೆಲಸ ಮಾಡ್ತಾ ಇದಾರ. ಅದಕ್ಕೋಸ್ಕರ ರಾಜಣ್ಣವರೇ, ನೀವು ಎದುರುಬೇಡ್ರಿ, ನಿಮ್ಮ ಜೊತೆಲಿ ಗವಿಸಿದ್ದಪ್ಪಣ್ಣವ್ರ ಅವ್ರ ಕುಟುಂಬದ ಇದೆ. ನಮ್ಮೆಲ್ಲ ಪಕ್ಷಾತೀತವಾಗಿ ಎಲ್ಲ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಕೂಡ ಇದೀವಿ.
ಇಡೀ ಸಮುದಾಯ ನಿಲ್ತು
ಇಡೀ ಸಮುದಾಯ ನಿಮ್ ಜೊತೆಲಿ ಇರ್ತೀವಿ. ದಯವಿಟ್ಟು ಭಾರತೀಯ ಜನತಾ ಪಾರ್ಟಿಗೆ ಬರ್ರಿ. ದಯವಿಟ್ಟು ರಾಜಣ್ಣರೇ, ನೀವು ನಿಮ್ಮ ಮಗ, ನೀವು ಭಾರತೀಯ ಜನತಾ ಪಾರ್ಟಿಗೆ ಬರ್ರಿ. ನಾನು, ಶಿವನಗೌಡರು, ನಮ್ಮ ರಾಜೇಗೌಡರು, ನಮ್ಮೆಲ್ಲ ನಾಯಕರು, ನಮಗೇನು ಗೌರವ ಸಿಗ್ತೈತನೋ ನಮ್ಮ ಹೇಮಲತಾ ನಾಯಕರು ಎಲ್ಲರೂ ಕೂಡ ಸೇರಿ ನಮಗಿಂತ ಜಾಸ್ತಿ ಗೌರವವನ್ನು ಕೊಡಂತ ಕೆಲಸ ಮಾಡ್ತೀವಿ.
ಸ್ವಾಗತ ಮಾಡ್ತೀವಿ,
ನಿಮಗೆ ಸ್ವಾಗತವನ್ನು ಕೂಡ ಮಾಡಂತ ಕೆಲಸ ಮಾಡ್ತೀವಿ.
ಸ್ವಾಗತ ಮಾಡ್ತೀವಿ.
ಅದೇ ರೀತಿ ಇವತ್ತು ನಮ್ಮ ಗವಿಸಿದ್ದಪ್ಪಣ್ಣವರು ತಂದೆಯವರು ಏನು ಇವತ್ತೇನು ಹತ್ಯೆ ಆದಂತ ಗವಿಸಿದ್ದಪ್ಪನ ತಂದೆಯವರು ಲಿಂಗಜ್ಜವರು, ಅವ್ರ ತಾಯಿ, ಅವ್ರ ಮನೆಗೆ ಹೋಗಿದ್ದ ಅವ್ರ ತಾಯಿ ಕಣ್ಣೀರಲ್ಲಿ ಅವತ್ತು ಕಣ್ಣೀರನ್ನು ಸುರಿಸಿ ಇವತ್ತಿನ ತನಕ ಕೂಡ ಅಳ್ತಾ ಇದ್ದಾಳ. ನನ್ನ ದುಡಿಯೋ ಮಗ ಕಳ್ಕೊಂಡಿರ್ ನಾನು, ನನ್ನ ತಂಗಿದಳ ಮದುವೆ ಮಾಡಕ್ ಆಗ್ತಾ ಇಲ್ಲ, ನಮ್ಮ ಸಂಸಾರವನ್ನು ಸಾಗ್ಸೋಕ್ ಆಗ್ತಾ ಇಲ್ಲ. ಈ ತಾಯಿ ಕಣ್ಣೀರು ಯಾವತ್ತೊಂದಿಸ ಒಂದು ದೊಡ್ಡ ಶಾಪ ಆಗುತ್ತೆ. ಇವತ್ತು ಕಾಂಗ್ರೆಸ್ ಪಕ್ಷ ನಿರ್ಲಕ್ಷ್ಯದಿಂದಲೇ ಇವತ್ತು ಅವ್ರ ಮಗ ಏನೋ ಹತ್ಯೆ ಆಗಿದನೋ, ಖಂಡಿತವಾಗಿ ಈ ತಾಯಿ ಶಾಪ ಬಹಳ ದೊಡ್ಡ ಪರಿಣಾಮ ಆಗುತ್ತೆ. ಅದೇ ರೀತಿಯಲ್ಲಿ ಅಕ್ಕನವರು
ಅವ್ರ ಅಕ್ಕನವರು ಅವರು ಕೂಡ ಬಹಳಷ್ಟು ನೋವನ್ನು ಕೂಡ ಪಟ್ಟಿದಾರ. ಅವರು ಮೊಮ್ಮಗ. ಇವತ್ತೆಲ್ಲರಿಗೂ ಒಕ್ಕೂಟದಿಂದ ಆ ಕುಟುಂಬದ ಜೊತೆಲಿ ನಾವು ಇರ್ತೀವಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಅವ್ರಿಗೇನು ಇವತ್ತು ಅವ್ರ ಕುಟುಂಬದಲ್ಲಿ ಯಾರು ಸತ್ತಾರೋ ಅವ್ರಿಗೆ 1 ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಬೇಕು ಸರ್ಕಾರ. ಅವ್ರ ಕುಟುಂಬಕ್ಕೆ ಒಂದು ಸರ್ಕಾರಿ ಕೆಲಸ ಕೊಡಬೇಕು. ಅವ್ರಿಗೆ ಎಲ್ಲಾ ಸವಲತ್ತುಗಳನ್ನು ಕೊಡಂತ ಕೆಲಸ ಸರ್ಕಾರ ಆಗ್ಬೇಕು ಅನ್ನೋ ಒತ್ತಾಯವನ್ನು ಕೂಡ ನಾನು ಮಾಡ್ತೀನಿ. ಹಂಗಾಗಿ ನಮ್ಮೆಲ್ಲ ನಾಯಕರು ಜನಾರ್ದನ್ ರೆಡ್ಡಿ ಅವರು ಸೇರ್ಕೊಂಡು ನಾವೆಲ್ಲರೂ ಕೂಡ ಕೊಪ್ಪಳ ಜಿಲ್ಲೆಯಲ್ಲಿ ಇದ್ದಂತ ನಮ್ಮ ಶಾಸಕರು, ಗಂಗಾವತಿ ಶಾಸಕರು ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರು, ನಮ್ಮ ವಿಧಾನ ಪರಿಷತ್ ಸದಸ್ಯ ಅಂತ ML ಸದಸ್ಯ ಹೇಮಲತಾ ನಾಯ್ಕ ಅವರು, ನಮ್ಮ ದಡೇಸುಗೂರು ಬಸವರಾಜರು ನಮ್ಮ ಜಿಲ್ಲಾ ಅಧ್ಯಕ್ಷರು, ನಮ್ಮ ಸಮುದಾಯದ ನಾಯಕರಾದಂತ ಸನ್ಮಾನ್ಯ ನಾಗರಾಜ್ ಅವರು, ವಿರೋಧ ಪಕ್ಷದ ನಾಯಕರಾದಂತ ದೊಡ್ಡನಗೌಡರು, ನಾವೆಲ್ಲರೂ ಡಾಕ್ಟರು ನಮ್ಮ ಬಸವರಾಜಣ್ಣನವರು ಅಲ್ಲಿ ಎಂಪಿಗೆ ನಿಂತಿದ್ರು, ಮತ್ತೆ ನಮ್ಮ ವಿಜೇಂದ್ರಣ್ಣವರು, ಅಶ್ವತ್ಥನಾರಾಯಣ ಎಲ್ಲರೂ ಕೂಡ ಈ ಕುಟುಂಬ ಸಲುವಾಗಿ ನಿಲ್ತೀವಿ. ಈ ಕುಟುಂಬಕ್ಕೆ ಎಲ್ಲಿ ತನಕ ನ್ಯಾಯ ಸಿಗಲ್ಲನ್ನೋ ಅಲ್ಲಿ ತನಕ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಮಾಡುವಂತ ಕೆಲಸ ನಾವು ಮಾಡ್ತೀವಿ ಅನ್ನೋಂಥ ಒತ್ತಾಯವನ್ನು ಕೂಡ ಮಾಡುವಂತ ಕೆಲಸ ಮಾಡ್ತೀನಿ.